ಅಬ್ಬಬ್ಬ, ಏನು ಸುಸ್ತ ಆತತ್ತೇನ್ರಿ ಇವತ್ತ. ಅಲ್ರಿ, ಮುಂಜಾನೆ ಹಿಡ್ಕೊಂಡ್ ಸಂಜೆ ತನ ತಿರುಗಿದ್ರು ಇನ್ನು ಹತ್ತು ರೂಪಾಯಿ ವ್ಯಾಪಾರ ಇಲ್ರಿ ಈ ಹೂವಿನ ಬಿಸ್ನೆಸ್ದಾಗ. ಇದ ತರ ಆದ್ರ ನಮ್ಮ ಜೀವನ ಕತಿ ಹೆಂಗ್ರಿ ಅಂತೀನ್ರಿ. ಅಲ್ರಿ ಶಿವ, ಈ ಹೂವಿನ ಬಿಸ್ನೆಸ್ ಚಾಲೂ ಮಾಡಿ ಬರೋಬ್ಬರಿ ಎರಡ್ ತಿಂಗಳಾತ್ರಿ. ಒಂದರ ಹುಡುಗಿ ಹೂ ಕೊಡೋ ಗೋಯಿಂದು ಮಾಮ ಅಂತ. ಗೋಯಿಂದು ಮಾಮ ಬಿಡ್ರಿ, ಗೋಯಿಂದು ಹೂ ಕೂಡ ತಿನ್ನುತನ ಕರಿತಿದ್ದು ನಮ್ಮ ಕಿವಿಗೆ ಬಿದ್ದಿಲ್ರಿ. ಹುಡುಗಿಯಾರ ಮಕ ನೋಡುದು, ಅವ್ರ ದನಿ ಕೇಳುದು, ನಮ್ಮ ಮನೆ ಬರ್ದಾಗ ಬರ್ದಾನೋ ಇಲ್ಲೋ ಅನ್ಸಾಕತೈತ್ರಿ.
ಏ ಗಿಡ್ಡಿ.
ಗಿಡ್ಡಿ ಏನ್ ಬರ್ತಾಳ ಅಂತದ್ರಾಗ ಈ ಶೆಟ್ಟಿ ಮಗಳ ಚಾಂದನಿ ರೀ. ಏ ಏನು ಪೀಸ್ ರೀ ಅಂತೀನಿ. ಆ ನೋವು ಮ್ಯಾಗಿನ ಹಿಡ್ಕೊಂಡು ತಳಗಿನ ತನ ನೋಡ್ರು ಮಿರಿ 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 ಮಿಂಚತತ್ರಿ. ನಾ ಹೂ ಮಾರ್ಲಕ್ ಬಂದ್ರ ಸಾಕ, ಹುಳು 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 ಕಟ್ಟಿ ಮ್ಯಾಲ ಕುತ್ಕೊಂಡ್ ನನ್ನ ನೋಡ್ತಿರ್ತಾಳ್ರಿ. ಏನ್ ಈ ಗೊಯ್ದು ನೋಡ್ತಿರ್ತಾಳೋ, ನನ್ನ ಬುಟ್ಟ್ಯಾಗಿರೋ ಹೂ ನೋಡ್ತಿರ್ತಾಳೋ, ಒಂದು ತಿಳಿದಂಗ ಆಗೇತ್ರಿ.
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಅದಕ್ಕಾಗಿ ಇವತ್ ಪರೀಕ್ಷೆ ಮಾಡೇ ಬಿಡ್ಬೇಕಂತೇಳಿ ಬಂದ. ಹೂ ರೀ ಹೂ, ಮಲ್ಲಿಗೆ ಹೂವ, ಸೇವಂತಿಗೆ ಹೂವ, ಗುಲಾಬಿ ಹೂವ. ಅಲ್ಲಲ್ಲೇ ಆ ಶೆಟ್ಟಿ ಮಗಳ ಚಾಂದನಿ ಇತ್ತಾಗ ಬರ್ಲಾಕತ್ತಾಳಲ್ರಿ. ಬರ್ಲಿ ಬರ್ಲಿ, ಇವತ್ತಾಕಿ ತೆಲಿಗೆ ಹೂ ಮಡ್ಸೇ ಕಳಿಸ್ತೀನಿ.
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಇನ್ನು ಬರ್ಲಾಕತ್ತಾಳ್ರಿ ನನ್ನ ಲವರ. ಬಾ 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 ಚಾಂದನಿ, ಬಾ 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 ಚಾಂದನಿ, ಬಾ ಬಾ ಬಾ. ತಂದನ ನಾನು ಮಲ್ಲಿಗೆ ಹೂವ, ತಂದನ ನಾನು ಮಲ್ಲಿಗೆ ಹೂವ, ತಲೆಗೆ ಮುಡಿಸುವೆ. ಬಾ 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 ಚಾಂದನಿ, ಬಾ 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 ಚಾಂದನಿ, ಬಾ ಬಾ ಬಾ.
ಚುನುಮರಿ ಅನ್ನು.
ನಡುವೂರಾಗ ಕಡಿದರ ಕಡಿಲಿ ತರತನ ಬಿಡುದಿಲ್ಲ, ಇಟ್ಟರ ಜಾತಿ ಮಗಳಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ಕಾಣ್ತಾವ ಕೂದಲ. ನಾ ಬರತನಂತ ತೆರೆದಿಟ್ಟಿರತಳ ಇವರ ಮನೆಯ ಬಾಗಿಲ. ಕೆಂಪಾನ ಮಾರಾಕಿ ನೆಂಪಿಗೆ ಬರುವಾಕಿ, ಒಳ್ಳಿ ಒಳ್ಳಿ ನೋಡಿ ನನ್ನ ಮನಸ್ಸಿನೊಳಗಲ್ಲ.
ಹೌದ.
ಈಗಲ್ಲ ನೋಡಿದ್ರ ಈಗೀಗಲ್ಲ ನೋಡಿದ್ರ ಬೆಲ್ಲ ನೋಡುವಂಗ ಹೆಂಗ ಮಳೆಯ ಹೆಂಗ ಮಾಡಲಿ.
ಗೊಡಚಿನ ಮಲಕಿ ಗೋಕಾಕ ಪಾಲ್ಸ ನೆನೆಯಿತು ನೆನಪಿಲ್ಲ. ಗೋಕಾಕ ಕರೆದಂಡ ಬೆಳಗವ ಕುಂತ ತಿಂತಿದ್ದು ನೆನಪಿಲ್ಲ. ವಿನಯಕ ಪಾಸುಪುಟ ಚೂಸು ರಸ ಕುಡಿಸಿದ್ದು ನೆನಪಿಲ್ಲ. ಒಕ್ಕೇರಿ ಸರಕಲ್ಲ ಪಾನಿಪುರಿ ವೆಲಪುರಿ ತಿನ್ನಿಸಿದ್ದು ನೆನಪಿಲ್ಲ. ತಿನ್ನಿಸಿದಿನೆಲ್ಲ ಹಂಗಸೈನಂತ ತಿಳ್ಕೊಬೇಡು ನನ್ನ ಹುಡುಗ. ಕೇಳ ಹುಡುಗ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಇನ್ನೇನ್ ಬೇಡ್ಕೊಂಡು ಹೋಗೋನು?
ಹತ್ತೂರ ಹನುಮಪ್ಪನಂಗಾರ ಪುಟ್ಟತನ ನಾನಿನ್ನ ಬಿಡುದಿಲ್ಲ.
ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರೆಯಾಗ, ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರೆಯಾಗ, ಹಾಸ್ಯಾಗ ನಳ್ಳತೈತಿ ಮೂರ್ ಹೊತ್ತು ರಾತ್ರಿಯಾಗ, ಹಾಸ್ಯಾಗ ನಳ್ಳತೈತಿ ಮೂರ್ ಹೊತ್ತು ರಾತ್ರಿಯಾಗ.
ಹೌದಾ? ಕರತೀನಿ ಬಾರ, ತರತೀನಿ ಕಾರ, ಹುಡುಗ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪಯ್ಯ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪಯ್ಯ ಜೋರ. ತರತೀನಿ ಬಾರ, ತರತೀನಿ ಕಾರ, ತರತೀನಿ ಬಾರ, ತರತೀನಿ ಕಾರ, ಹುಡುಗ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪಯ್ಯ ಜೋರ.
ಮೇಡಮ್ ಮಾರ.
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪಯ್ಯ ಜೋರ.
ಮೇಡಮ್.
ಇದ್ದ ನೀರ ಬಚ್ಚಲ್ಕ ಚೆಲ್ಲಿ ನೀರಿಗಂತ ಟ್ಯಾಂಕ ಬಾರ, ಚಿಮಣಿ ಒಳಗಿನ ಎಣ್ಣೆ ಚೆಲ್ಲಿ ಕ್ಯಾಂಡಲ್ ಕಂತ ಅಂಗಡಿಗೆ ಬಾರ, ಶಾಬಗನಿ ಒಲೆ ಮ್ಯಾಲಿಟ್ಟ ಮಗಲ ಮನಿಗೆ ಹಾಲಿಗೆ ಬಾರ, ಬಿದ್ದ ಕಲ್ಲಿಗೆ ಮುತ್ತಮ್ಮ ಎಡವೆ ತೋರ್ಸಕಂತ ದವಾಖಾನಿಗೆ ಬಾರ, ಹೆಂಗಾರ ಬಂದರ ಸಾಕ ನಿನ ಮಾರಿ ನಾ ನೋಡಬೇಕ, ಹೆಂಗಾರ ಬಂದರ ಸಾಕ ನಿನ ಮಾರಿ ನಾ ನೋಡಬೇಕ.
ಹೌದ?
ಮಸ್ತೈತಿ ಪೀಸ ತಿನ್ಸ ತಿನ್ನ ಮೈಸೂರ ಪಾಕ, ಮಸ್ತೈತಿ ಪೀಸ ತಿನ್ಸ ತಿನ್ನ ಮೈಸೂರ ಪಾಕ, ಮಾಜಿ ಗೆಳತಿ ನನ್ನ ಗೆಳತಿ ಕಣ್ಣಿನೊಳಗ ನೀ ಕಳ್ತಿ, ಗಿಳಿ ಗಿಳಿ ಪೋರಿ ಜನ್ಮದ ಜೋಡಿ ಆಗುವ, ಬಯಸದ ಭಾಗ್ಯ ಕುರುಬನ ರಾಣಿ ಆಗುವ.
ಹಾಕೊಂಡಿನಿ ಲಂಗಾದವನಿ, ಹಾಕೊಂಡರ ನಿಮ್ಮವನಿ, ಕೈ ಮಾಡಿ ಕರಿಯತಿಗೆ ಗಿಣಿ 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 ಗಿಣಿ. ಹಾಕೊಂಡಿನಿ ಲಂಗಾದವನಿ, ಹಾಕೊಂಡರ ನಿಮ್ಮವನಿ, ಕೈ ಮಾಡಿ ಕರಿಯತಿಗೆ ಗಿಣಿ ಗಿಣಿ.
ಗಿಣಿ ಗಿಣಿ ಗಿಂಟ ಗಿಣಿ ಗಿಣಿ.
ಅನು
ಮೇಡಮ್.
ನಡುವೂರಾಗ
ಹೌದ.
ಕಡದರ ಕಡಲಿ ತರತುನ ಬಿಡೋದಿಲ್ಲ,
ಕಡಬಾಡ ಒಟ್ಟ. ಏನ್ ಮಾಡ್ತಿ?
ಬಿಟ್ಟರೆ ಜಾತಿ ಮಗ ಅಲ್ಲ,
ಹೆಂಗ್ ಹೊಡ್ಕೊಂಡ್ ಹೇಳ್ಬೇಕ?
ನಾ ತಿಳಿದಂಗ ಹಗರಿಲ್ಲ,
ಏ ಗಿಡ್ಡಿ, ಏ ಗಿಡ್ಡಿ,
ಕೆಡಬೇಡ.
ನಿಮ್ಮಪ್ಪ ನಾನಲ್ಲ.
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ನಾನಲ್ಲವರ ಯಾರ ಅಂಜಿಕೆ ನನಗಿಲ್ಲ.
ಅರ್ಶಕ್ತಿ ಅರ್ಶಕ್ತಿ.
ಫುಲ್ ಶಕ್ತಿ.
ನಡುವೂರಾಗ ಕಡದರ ಕಡಲೆ ತರತುನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೌದಾ? ಕರಣ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ಆ ಮನಿ ಮುಂದ ಹಾದರ ತಲೆ ಮೇಲೆ ಕೂನ ಹಿಡಿಯಾಗ, ಆ ಊರಾಗ ಇರಲಿಕ ಹುಡುಕಾಡಿ ಸಾಯವ, ಆ ಊರಾಗ ಇರಲಿಕ ಹುಡುಕಾಡಿ ಸಾಯವ, ಸಿಕ್ಕರ ಬಡಿತಾನೋ ತೆಕ್ಕಿ. ಎಲ್ಲಿದ್ರಪ್ಪ ಅಂತಂಬ್ರ ಅದಿರಿ ನಮ್ಮ ಮಕ್ಕೊಂದಿರ್ರಿ. ಹೋರ್ಗಳು ಹಿಂಗ ಬಿರುಸಿರ್ಬೇಕು. ನೀವು ಬಿರುಸಿದ್ರ ನಮ್ದು ಎಬ್ಸಕ್ ಆಗುತ್ತ.
ಏ ಅದಾರ ಫುಲ್ ಫುಲ್ ಸ್ಟ್ರಾಂಗ್ ಆಗಿ ನಿಂತಾರ.
ಇಲ್ಲ ಅಂದ್ರ
ಇನ್ನೊಂದ್ ಸ್ವಲ್ಪ ಎತ್ತ, ಎಲ್ಲ ಕಾಣುತ್ತ.
ಹಾ, ನೀ ಹೇಳಕ್ ಕುಂತಿ ಮತ್ತೆಲ್ಲ ಕಾಣತ್.
ಕಾಲೆತ್ ನೋಡೋಣ.
ಏ ಎತ್ತಾಡಾಗಿ ಕಾಲ ಇನ್ನೂ ಆಗಿಲ್ಲ ಆಕಿಗೆ.
ಅರ್ಶಕ್ತಿ.
ಫುಲ್ ಶಕ್ತಿ. ಐದ್ ಗಂಟೆ ಮಟ್ಟ ಆದ್ರೂ ಇಟ್ಟ ಇರ್ತದ ನಮ್ ತಿಂಡಿ. ಎಬ್ಸೋಣ ಹಂಗಾದ್ರ. ಆಹಾ ಹೂವಾ.
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು.
ತಡಿ ಬಸಣ್ಣ, ಈಗ ಬಂದಿನಿ ತಿಳ್ಕೊರ ಮರ್ರೆ, ಈಗ ಬಂದೀನಿ.
ಮೇಡಮ್ ಮಾರ.
ಇನ್ನು ಆ ಮೂಡಿ ಬಂದಿಲ್ಲ ತಿಳ್ಕೊ ನಾನು. ಹೂವಾ ಓಯ್, ಇದ್ಯಾವ್ದ್ರಿ ಇದ? ಹೂವ ಮರಕ್ ಬಂದೇನ ಮತ್ತೇನ್ರ ತಗೊಂಡ್ ಬಂದಿ?
ಓಡ್ಸಿಕೆ.
ಏ ಏ ಏ ಮಳ್ ಹೆಂಗ್ಸ, ನಿನ್ ಕಣ್ಣಿಗೆ ನಾ ಹೆಂಗಾರ ಕಾಣ್ಲಕತ್ತನು?
ಯಾಕ?
ಅಲ್ಲ, ಈಗಿನ ಹುಡುಗಿಯರಿಗೆ ನೆದರ್ ಕಡಿಮೆ ಅಂತ ಹೇಳಿ ದಾಡ್ ಅಂತ ಇಟ್ಕೊಂಡ್ ಬಂದಿನ ಹೂವಿನ ಬುಟ್ಟಿ.
ಅದು ಏನ್ರ ಯಾಕ ಆಗೋದ್ಲಕ್ಕ ನನಗ್ ಗೊತ್ತಿಲ್ಲ. ಮೊದಲ ನನಗ ಎರಡ್ ಮೊಳ ಹೂ ಕೊಡ ತಗೋರಕ್ಕ.
ಎರಡು ಮೊಳ, ಎರಡು ಮೊಳ ಅಷ್ಟೇ ಯಾಕ ಚಿನ್ನ? ನೀ ಹಾಕೋತೀನಿ ಅಂದ್ರ ಈ ಬುಟ್ಟಾಗಿರೋ ಎಲ್ಲ ಹೂವೆಲ್ಲ ನೀನೇ ತಗೋ.
ಬಟ್ ರೊಕ್ಕನ ಕೊಡ್ಲಾಕ ಹೋಗ್ಬೇಡ.
ಎಲ್ಲ ಹೂವ ನನಗ ಕೊಟ್ಟು ನೀ ಏನ ಖಾಲಿ ಬುಟ್ಟಿ ಹಿಡ್ಕೊಂಡು ತಲೆ ಮೇಲೆ ಹಾಕೊಂಡು ಪಿರಿ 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 ಹುಚ್ಚನ ತಿರ್ದಂಗ ತಿರ್ಬೇಕಂತ ಮಾಡಿ ಏನ ಮತ್ತ?
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ವಲ್ಲಪ್ಪ.
ಚಾಂದನಿ, ಅಲ್ಲ ನಿನಗೋಸ್ಕರ ಏನ್ ಮಾಡ್ಲಕ್ಕ ಸಿದ್ಧದನ ಈ ಗೋವಿಂದ ಮಾವ?
ಏನು
ಅಲ್ಲ, ಬರೇ ಕಟ್ಟಿ ಮ್ಯಾಲ ಕುತ್ಕೊಂಡ್ ಸಣ್ಣ ಸಣ್ಣ ಹುಡುಗರನ್ನ ಕಳಿಸ್ತೀಯಲ್ಲ, ಹೂ ಯಾಕ? ದಡ್ಡಕ್ಕಿ ಯಾಕೆ ನೀ ಯಾಕೆ ಬರಂಗಿಲ್ಲ? ಈ ಗೋವಿಂದ ಮಾಮ ಅಂತ ಯಾಕ ಹೂ ಯಾಕ?
ಏನ್ ಮಾಡುದು, ನಮ್ಮಪ್ಪ ಅದನ್ನಲ್ಲ ಶೆಟ್ಟಿ, ಅವನ ಸಲುವಾಗಿ ಬರೋದಿಲ್ಲ. ಹೋಗ್ಲಿ ಬಿಡು ಮಾಮ, ನೀ ನನ್ನ ಮ್ಯಾಗ ಇಷ್ಟು ಪ್ರೀತಿ ಇಟ್ಟೆ ಅಂದ ಮೇಲೆ ಇನ್ನ ಇಷ್ಟು ಹೂವ ನಾನ ತಗೊಂತೀನಿ, ಯಾಕೆ ಚಿಂತೆ ಮಾಡ್ತಿ?
ಯಪ್ಪ, ಏನ್ ಹೇಳಿದೆ ಮಾತ? ಹಂಗಾದ್ರ ಈ ಹೂ ನಿನ್ನ ತಿರುಗಿ ನಾನ ಮುಡಿಸ್ತನ.
ಜಲ್ದಿ ಜಲ್ದಿ ಮುಡಿಸ್ ಮಾಮ, ನನ್ನ ತಲೆಗೆ ಹೂವ ಮುಡಿಸ್ಬೇಕಂದ್ರ ನೀ ಪುಣ್ಯ ಮಾಡಿರ್ಬೇಕ.
ಏ ಪುಣ್ಯ ಮಾಡೇ ಬಂದನ್ನ.
ಹಾ, ಅದಕ್ಕ ಹೂವ ಇಡ್ಬೇಡ ಬೇಡ.
ಕೊಡದೈತ್ ನೋಡ್ರಿ ಇದು.
ಹಾ, ಕೊಡ್ದೈತ್, ತಗೊಂಡ್ ಹೋಗ್ಬಾ, ಬಿಡ್ಬೇಡ.
ಸಸ್ತಾದಾಗ ಸಸ್ತಾದಾಗ.
ಬಾಳ ತುಟ್ಟಿ ಐತಿ.
ಹಲ್ ಹಚ್ಚಿರೇನ್ರಿ? ಹಲ್ ಹಚ್ಚಿರೇನ್ರಿ?
ಹಚ್ಚವಲ್ರಿ.
ಹಲ್ಲು ತೋರಿಸ್ರಿ.
ಎರಡಲ್ಲಿ ಅದೀನ್ರಿ.
ಎಸಲ್ಲಿದ್ದೀರಿ?
ಎರಡಲ್ಲಿ.
ಹಲ್ಲು ಹಲ್ಲು ತೋರಿಸ್ರಿ.
ನೀ ಕೇಳೋಕಂತ ಮುಂಚೆ ನಾನ ಹೇಳಿದೆ.
ಇಲ್ಲ, ನಾಲ್ಕಲ್ಲಿ ಐತ್ರಿ ಅದ.
ಎರಡಲ್ಲಿ.
ನಾಲ್ಕಲ್ಲ
ಎರಡಲ್ಲಿ.
ಉಳ್ಳಾಡ.
ಆಗಿತ್ತು ಎರಡಲ್ಲ, ಈಗ ನಾಲ್ಕಲ್ಲ ಆಗ್ಯಾವ.
ಇಲ್ಲ, ಎರಡಲ್ಲ.
ಮಾಸ್ತರ್ ಹೋಗಿ ಒಂದ.
ಒಗೆಯೊಂದವೆಲ್ಲ, ಏ ಒಗೆಯೊಂದ ಗಿವಿಯೋ ಎಲ್ಲ ಹಳೆವಾದವು ಅವು. ಈಗೇನ ಇದ್ರ ಬಿರ್ಸಲಿ ಎಬ್ಸುದ.
ಹಾ, ಗಿಚ್ಚಿ ಗಿಲಿಗಿಲಿ ಬೀಳೆ.
ಗಿಚ್ಚ ಗಿಲಿಗಿಲಿ ಹೊಡಿ ಪಚ್ಚ ಪಲಿ ಪಲಿ.
ಹಾ, ಹಾಗೆ ಬಿಡ್ಲೆ.
ನಾ ಕೊಟ್ಟೆ ಮುಗುಬಟ್ಟ ತೆಗೆದೇಣ,
ಲಗ್ನ ಆಗೈತೇನ್ರಿ?
ಜೀವನದ ಪ್ರೀತಿ ಹುಗುದೇಣ, ಹೂ ಮಾರು ಹುಡುಗಣ ಕೈಯ ಬಿಟ್ಟು ನಡೆದೀಣ. ಬೇಡ ಬೇಡ ಮಾಸ್ತರ್ ಹೋಗ್ಲೇ.
ನೀ ಯಾವ್ರಾಕ್ಯವ?
ನಾ ಬದಾಮ್ಯಾಕಪ್ಪ.
ನಿನ್ ಹೆಸರ?
ರಚ್ಚು.
ಏಟ್ ಮಾಡಿ ಪೇಮೆಂಟ್?
ಪೇಮೆಂಟ್ ಬಹಳ ಐತ್ರಿ ಇವ್ರದ, ದಿವ್ಸಕ್ಕೆ ಎಂಟು ಸಾವಿರ.
ಬಾಳ ಐತಿ. ದುಡ್ಡು ಯಾರು ನಿಮ್ಮ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಇಲ್ಲ, ನಮ್ಮ ಅಪ್ಪ ಕೊಡಂಗಿಲ್ಲ, ನಮ್ಮ ಮಾಲ ಕೊಡ್ತಾನೆ ಇಲ್ಲಿ.
ಏನ್ ನಾಚಿಕೇಡ್ಯವ.
ನಾ ಕೊಟ್ಟ ಮೂಗುಬಟ್ಟ ತೆಗೆದೇಣ, ಜೀವನದ ಪ್ರೀತಿ ಮುಗುದೇಣ. ನಾ ಕೊಟ್ಟ ಮೂಗುಬಟ್ಟ ತೆಗೆದೇಣ, ಜೀವನದ ಪ್ರೀತಿ ಮುಗುದೇಣ. ಮೂರು ವರುಷದ ಪ್ರೀತಿನೇ ಮೂರೇ ದಿನದಾಗ ಮುರುದೇಣ. ಮೂರು ವರುಷದ ಪ್ರೀತಿನೇ ಮೂರೇ ದಿನದಾಗ ಮುರುದೇಣ. ನಾ ಕೊಟ್ಟೆ ನಾ ಕೊಟ್ಟೆ ನಾ ಕೊಟ್ಟ ಮೂಗುಬಟ್ಟ ತೆಗೆದೇಣ, ಜೀವನದ ಪ್ರೀತಿ ಮುಗುದೇಣ. ನಾ ಕೊಟ್ಟ ಮೂಗುಬಟ್ಟ ತೆಗೆದೇಣ, ಜೀವನದ ಪ್ರೀತಿ ಮುಗುದೇಣ.
ಅಪ್ಪಯ್ಯ ಸ್ವಾಮಿ ಜಾತ್ರ್ಯಾಗ ಬಳಿ ಹಾಕಿದಿ ಮಣಿಯಾಗ. ಕೊಂಡ ಬೆಕ್ಕಾದಿ ಗುಡಿಯಾಗ, ತೇರಿನ ದಿನ ಮಂದ್ಯಾಗ, ಗೆಳೆಯರ ಜೋಡಿ ಕುಡಿದಾಗ ಕೊಣಚ್ಚ ಸಿಕ್ಕಾದಿ ನನ್ನ ಮ್ಯಾಗ. ಬಡಿಗ್ಯಾಗ ಜೋಡಿ ಕುಡಿದಾಗ ಕೊಣಚ್ಚ ಸಿಕ್ಕಾದಿ ನನ್ನ ಮ್ಯಾಗ. ನಾ ಕೊಟ್ಟೆ ಮುಗುಬಟ್ಟೆ, ನಾ ಕೊಟ್ಟ ಮೂಗುಬಟ್ಟ ತಗದೇನ, ಜೀವನದ ಪ್ರೀತಿ ಮುಗುದೇನ. ನಾ ಕೊಟ್ಟ ಮೂಗುಬಟ್ಟ ತಗದೇನ, ಜೀವನದ ಪ್ರೀತಿ ಮುಗುದೇನ. ಡೈರಿ ಮಿಲ್ಕ ಚಾಕ್ಲೇಟ ಮುಂಜಾನೆ ಡೈರಿ ಮಿಲ್ಕ ಚಾಕ್ಲೇಟ ಮುಂಜಾನೆ ಕೊಟ್ಟ, ಗೆಳತರಿಗೆಲ್ಲ ಮನಸ್ಸಿಟ್ಟ ಹೇಳಿದ್ದು ಇವರ ಗೆಳತಾರಿಗೆಲ್ಲ ಮನಸ್ಸಿಟ್ಟ ಹೇಳಿದ್ದು ಇವರ. ನಾ ಕೊಟ್ಟೆ ಮುಗುಬಟ್ಟೆ, ನಾ ಕೊಟ್ಟ ಮೂಗುಬಟ್ಟೆ ತಗದೇನ, ಜೀವನದ ಪ್ರೀತಿ ಮುಗುದೇನ. ನಾ ಕೊಟ್ಟ ಮೂಗುಬಟ್ಟೆ ತಗದೇನ, ಜೀವನದ ಪ್ರೀತಿ ಮುಗುದೇನ. ಬೆಳ್ಳಾಣ ಬೆಳ್ಳಾಣ ಮೈಯಟ್ಟಾನ ಮೂಗ ತುಟಿ ಸಣ್ಣ, ಚಸುಮ ಹಾಕಾಕಿ ಕರಿಕಣ್ಣ, ಸಾಲ್ಯಾಗ ಸಕ್ಕಾದಿ ನನ್ನ ಚಿನ್ನ. ಮಣಿ ಬಂದ್ರೆ ಮಾತ ಕೇಳಿ ಮಾರುತ್ತೇನೆ, ದೈವದ ಪ್ರೀತಿ ಮುರುಗೇನೆ. ಮಣಿ ಬಂದ್ರೆ ಮಾತ ಕೇಳಿ ಮಾರುತ್ತೇನೆ, ದೈವದ ಪ್ರೀತಿ ಮುರುಗೇನೆ. ಶರೀರಾಗ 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 ಹತ್ತಿಯನ್ನು ಕೂಡಿಸೇನಿ, ಕುಡುದ ಸಾಯ್ತಾಯ್ತ ಉಳಿದೈನಿ. ಶರೀರಾಗ ಹತ್ತಿಯನ್ನು ಕೂಡಿಸೇನಿ, ಕುಡುದ ಸಾಯ್ತಾಯ್ತ ಉಳಿದೈನಿ. ಕುಡು ಕುಡುದ ಹೂವ ಮಾಡ್ತೀನಿ, ಚಿಂತ್ಯಾಗ ಮನಿ ಮರ ಮರತೇನಿ, ಕುಡು ಕುಡುದ.